ನೀವು ಆ್ಯಂಕ್ರಿಂಗ್ ಮಾಡಬೇಕು ಅಂದ್ಬಿಟ್ಟು ಒಂದು ಚಾನಲ್ ತಗೊಂಬಂದು ಮೈಕ್ ಇಟ್ಬಿಟ್ಟು, ನನ್ನ ಪ್ರಶ್ನೆ ಕೇಳು ನೀನು, ನಾನು ಉತ್ತರ ಕೊಡ್ತೀನಿ ಅಂತ. ಪ್ರಶ್ನೆ ಏನು ಕೇಳೋದು ಗುರು ಹತ್ರ? ಪ್ರಶ್ನೆನೂ ನಾನು ಸುಮ್ಮನೆ ಕೇಳೋದು, ಹಿಂಗೆ ಬಾಯಿ ಬಿಡೋಂಗಿಲ್ಲ, ಉತ್ತರ ಪ್ರಶ್ನೆ ಎರಡೂ ಹೇಳ್ಬಿಡೋರು. ಎಲ್ಲ ಮಾಡಿ ಬೆಳಗ್ಗೆ ಸಾಯಂಕಾಲದವರೆಗೂ ಅದನ್ನೆಲ್ಲ ಇಂಟರ್ವ್ಯೂ ಮಾಡಿ, ನಾಳೆ ಬರ್ತದೆ ನೋಡು ಟಿವಿಲಿ ಚಂದ್ರು, ಸಖತ್ತಾಗಿ ಮಾತಾಡಿದ್ದೆ. ಬಂದು ಎರಡೇ ಡೈಲಾಗ್ ಹೇಳ್ರು, ನಾನು ಮಿಕ್ಕಿದ್ದೆಲ್ಲ ಗುರುನೇ ಹೇಳ್ಬಿಟ್ಟಿದ್ದಾರೆ. ಯಾವ ಬಾರೆ ಸಿಕ್ಕಾಪಟ್ಟೆ ನಮಗೂ ಕೆಲಸ ಕೊಟ್ಟಿದ್ದಾರೆ. ಅವ್ರ ಮಿಸ್ಸಸ್ ಅಲ್ಲೇ ಪರಿಚಯ ಆಗಿದ್ದು ನನಗೆ, ಡೈರೆಕ್ಟರ್ ಸ್ಪೆಷಲ್ ಪಿಕ್ಚರಲ್ಲಿ ಕರೆದ. ಆ ಕಾಸ್ಟ್ಯೂಮ್ ಚಂದ್ರಿಗೆ ಹಾಕ್ಸಿ, ಕಾಸ್ಟ್ಯೂಮ್ ಹಾಕ್ಸ್ದೆ. ಬೆಳಗ್ಗೆ ಸಾಯಂಕಾಲದವರೆಗೂ ಕೂತಿದ್ದೆ. ಆ ಪ್ಯಾಕಪ್, ಚಂದ್ರು ನಾಳೆ ಬಾ ಅಂದ್ರು. ಸರಿ, ಮಾರನೇ ದಿವಸ ಬಂದೆ, ತಿರ್ಗಾ ಕಾಸ್ಟ್ಯೂಮ್ ಹಾಕ್ಕೊಂಡೆ, ಕುಣ್ಸಿದ್ದೆ. ತಿರ್ಗಾ ಕುಣ್ಸ್ಬಿಟ್ಟು ಬೆಳಗ್ಗೆ ಸರ್ ಸರಿ ಚಂದ್ರು ಪ್ಯಾಕಪ್ ನಡಿ ಸಾಯಂಕಾಲ. ಹ್ಞೂ ಆಯಿತು. ತಿರ್ಗಾ ಇನ್ನೊಂದು ದಿವಸ ಕರೆಸಿದ್ರು, ಮೂರನೇ ದಿವಸ ಬಂದೆ. ಇನ್ನೊಂದು ದಿವಸ ಬರೋಕ್ಕೆ ಹೋಗಲಿಲ್ಲ ನಾನೇ. ಎಲ್ಲಿ ನಾನು ಹುಡುಕ್ದು ಕೇಳೋಣ ಅಂದ್ರೂ ಕ್ಯಾರವನಲ್ಲಿ ಮಲಗಿರೋದು. ಅವು ಒಂಥರ ಒಬ್ಬೊಬ್ಬ ಡೈರೆಕ್ಟರ್ ಎಲ್ಲ ದೊಡ್ಡ ಚಿಕ್ಕ ಸಣ್ಣ ಪುಟ್ಟ ಎಲ್ಲ ಡೈರೆಕ್ಟರ್ ಹತ್ರ ಕೆಲಸ ಮಾಡಿದ್ದೀನಿ. ಅಂದರೆ ಸ್ನೇಹಿತರಾಗಿ ಭಾರಿ ಸ್ನೇಹಿತರಾಗಿದ್ದಿದ್ದರಿಂದ, ನಡಿ ಚಂದ್ರು ಇವತ್ತೇನು ಬೇಡ ಮಖ ತೊಳ್ಕೊಳ್ಳೋಣ ಅಂದ್ಬಿಡೋರು. ಮಖ ತೊಳ್ಕೊಳ್ಳೋದಂದರೆ ಅದು ಬೇರೆ, ನಾವು ಗುಂಡು ಹಾಕೋದು ಅಂತ, ಅದರಲ್ಲೇನು ಮುಚ್ಚು ಮರೆ ಇವಾಗಿನ ಹಾಕ್ಕೊತಾ ಇದ್ವಿ. ಆ ಥರ ಸ್ನೇಹಿತರು ನಾವು. ಸಿನಿಮಾದ ಬಗ್ಗೆ ತುಂಬ ಚೆನ್ನಾಗಿ ನಾವು ತಿಳ್ಕೊಂಡ್ರೆ, ಉದಯ ಮೆಹ್ತಾ ಅವ್ರ ಸಿನಿಮಾ ಒಂದು 2-3 ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ ನಾನು. ಇವಾಗಿನ ಸಿನಿಮಾ ಏನು ಅಂತ ಇವ್ರು ಹೇಳ್ತಾರೆ ಉದಯ ಮೆಹ್ತಾ ಅವರು. ಈ ಸಿನಿಮಾಗೆ ಒಳ್ಳೇದಾಗಲಿ. ರವಿ ದೀಕ್ಷಿತ್ ನಿರ್ಮಾಪಕ, ಈ ಸಿನಿಮಾದ ನಿರ್ಮಾಪಕ ನನ್ನ ಮೈಸೂರು ರಮೇಶ್ ಅವರು ಮತ್ತು ರವಿ ದೀಕ್ಷಿತ್ ನನ್ನ ಭಾರಿ ಹಳೆಯ ಸ್ನೇಹಿತರು.
ರಮೇಶ್ ಸರ್.
ಏನಿಲ್ಲ, ಅವ್ನು ನನ್ನ ಮದುವೆ ಮಾಡಿಸ್ದ, ನಾನು ಅವ್ನ ಮದುವೆ ಮಾಡಿಸ್ದೆ ನಿಂತ್ಕೊಂಡು. ನಾವು ಫ್ರೆಂಡ್ಸು, ಆ ರೀತಿ ಫ್ರೆಂಡ್ಸು. ಎಲ್ಲರಿಗೂ ಒಳ್ಳೇದಾಗಲಿ, ಈ ಸಿನಿಮಾಗೆ ಒಂದು ದೊಡ್ಡ ಹಿಟ್ಟಾಗಲಿ. ಸರ್, ಈಗಿನ ಸಿನಿಮಾದ ಬಗ್ಗೆ ನೀವು ಮಾತಾಡಿ ಸರ್.
ಒಂದ್ ನಿಮಿಷ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಇದು ತುಂಬಲಾರದ ನಷ್ಟ ನಮ್ಮ ಇಂಡಸ್ಟ್ರಿಗೆ, ಗುರುಪ್ರಸಾದ್ ಅವರು ಇಲ್ಲೇ ಇರೋದು. ಅವರಿಂದ ಈ ಕಾರ್ಯಕ್ರಮ ನಡೀತಾ ಇರೋದೇ ಒಂದು ದುಃಖದ ಸಂಗತಿ. ಇಂಥ ಒಳ್ಳೆ ಟ್ಯಾಲೆಂಟು, ಈಗ ಈ ಸಾಂಗ್ ಒಂದರಲ್ಲೇ ಅವರು ಯಾವ ಮಟ್ಟದ ಕ್ರಿಯೇಟಿವಿಟಿ ಇರೋರು ಅಂತ ಗೊತ್ತಾಗುತ್ತೆ. ಸೊ ಇದು ಅವರ ಕೊನೆ ಪ್ರಯತ್ನ, ಕೊನೆ ಸಿನಿಮಾ ಆಗಿದೆ. ಅದಕ್ಕೆ ಸಹಕಾರ ಮಾಡಿರೋದಂಥ ರವಿಯವರಾಗಿರಿ, ರಮೇಶ್ ಅವರು ಮತ್ತು ಅವ್ರ ಸ್ನೇಹಿತರಿಗೆ ತುಂಬ ಒಳ್ಳೆಯದಾಗಲಿ. ಅವರೊಂದು ಒಳ್ಳೆ ಕಾಸು ಕೂಡ ಈ ಸಿನಿಮಾದ ಲಾಭದಿಂದ ಏನೋ ಒಂದು ಹೇಳಿದ್ದಾರೆ. ಸೊ ಹಂಗಾಗಿ ದೊಡ್ಡ ಮಟ್ಟದ ಯಶಸ್ಸು ಕಾಣಲಿ ಅಂತ ಹಾರೈಸ್ತೀನಿ. Thank you.
ಧನ್ಯವಾದಗಳು ಸರ್. ಹಾಡು ಹೆಂಗ ಅನ್ನಿಸ್ತು?